Hey everyone, you're watching News Insights.
ಆಮೇಲೆ ಬರ್ತೀನಿ ಒಂದು ರೌಂಡ್ ಹಾಕಿ.
ಮೊದಲಾಗಿ ಇಂದಿರಾನಗರದ ಸುತ್ತಮುತ್ತ ನಾಗರಿಕರಿಗೆ ಪಂಜುರ್ಲಿ ಕೆಫೆಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಶುಚಿ ಮತ್ತೆ ರುಚಿ ಈಗಾಗಲೇ ಪಕ್ಕದಲ್ಲಿ ಉಡುಪಿ ವೈಭವ ಅಂತ ಹೋಟೆಲ್ ಇದೆ, ಅವರದ್ದೇ ಬ್ರಾಂಚು ಆಲ್ರೆಡಿ ಅವ್ರು ನೋಡಿದ್ದಾರೆ ಎಲ್ಲ ಇದು. ಅವರದ್ದು ಬ್ರಾಂಚ್ ಇನ್ನೊಂದು ಇಲ್ಲಿ ಓಪನ್ ಮಾಡಿದ್ದಾರೆ. ಮೊದಲಾಗಿ ಗ್ರಾಹಕರಿಗೆ ಶುಚಿ ಮತ್ತೆ ಶುಚಿತ್ವ ಮುಖ್ಯವಾಗಿ. ಇವಾಗ ಹೋಟೆಲ್ಗಳಂದ್ರೆ ಜನ ಸ್ವಲ್ಪ ಅನುಮಾನ ಬೀಳ್ತಾರೆ, ಶುಚಿ ಇರುವುದಿಲ್ಲ ಅಂತ. ಮೊದಲ
ಕ್ವಾಂಟಿಟಿಗಿಂತ ಕ್ವಾಲಿಟಿ ಮುಖ್ಯ.
ಕ್ವಾಲಿಟಿ ಮುಖ್ಯ, ಕ್ವಾಂಟಿಟಿ ಯಾರು ನೋಡೋದಿಲ್ಲ. ಆ ಹೋಟೆಲ್ ಹೆಸರು ಪಂಜುರ್ಲಿ ಕೆಫೆ ಅಂತ ಇಟ್ಟಿದ್ದಾರೆ. ಪಂಜುರ್ಲಿ ಅಂದ್ರೆ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಮನೆ ದೇವರು ಪಂಜುರ್ಲಿ ಅಂತ. ಈ ಪಂಜುರ್ಲಿ ಕೆಫೆ ಅಂತ ಹೆಸರು ಇಟ್ಕೊಂಡು ಬಹುಶಃ ಇಲ್ಲಿ ಕೊಡುವಂತ ಊಟ ತಿಂಡಿ ಆ ಪಂಜುರ್ಲಿಯ ಪ್ರಸಾದಷ್ಟೇ ಪವಿತ್ರವಾಗಿ ಕೊಡ್ತಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಬಂದು ಟೇಸ್ಟ್ ನೋಡಿ, ಎಲ್ಲರೂ ಶುಭ ಹಾರೈಸಿ. Thank you. Naveen Shetty.
ಹಾಗೆ ಗ್ರಾಹಕರ ಮನವನ್ನು ಅರಿತು ಅವ್ರು ಯಾವ ರೀತಿ ನಾವು ಒಂದು ತಿಂಡಿ ಉಪಚಾರ ಹೆಂಗ್ ಕೊಡ್ಬೋದು, ಅದನ್ನ ಅದರಲ್ಲಿ 100% ನಾವು ಎಫರ್ಟ್ ಹಾಕಿ ಆ ರೀತಿ ಕೊಡ್ಲಿಕ್ಕೆ ನಾವು ರೆಡಿ ಆಗಿದ್ದೀವಿ. ಗ್ರಾಹಕರು ಮತ್ತೆ ನಾಗರಿಕರು ನಮ್ಗೆ ಆದಷ್ಟು ಒಳ್ಳೆ ಸಲಹೆ ಮತ್ತೆ ಆಶೀರ್ವಾದವನ್ನು ಮಾಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಏನೇನು ಸ್ಪೆಷಲ್ ಕೂಡ ಸಿಗುತ್ತೆ?
ನಮ್ದು ಗೀನಲ್ಲಿ ನಾವು ಒಂದು ಹೊಸ ಪ್ರಾಡಕ್ಟ್, ಈಗ ದೋಸೆ ಆಗಲಿ, ಆಮೇಲೆ ನಾವು ಕೊಡೋ ರೈಸ್ ಬಾತು, ಖಾರ ಬಾತ್, ಈ ಥರನೆಲ್ಲ ಗೀನಲ್ಲೇ ಮಾಡಿ ಕೊಡುವಂತ ನಮ್ಮ ಒಂದು ಕಾನ್ಸೆಪ್ಟ್.
ಉದ್ಘಾಟನೆ ಯಾರ್ಯಾರು ಬಂದ್ರು?
ಉದ್ಘಾಟನೆಗೆ ನಮ್ಮ ಕ್ಷೇತ್ರದ MLA ಆದ ರಘುಜಿ ಅವರು ಬಂದಿದ್ದಾರೆ, ಬಂದು ಆಶೀರ್ವಾದ ಮಾಡಿದ್ದಾರೆ. ತುಂಬಾ ಸಂತೋಷದ ವಿಷಯ ಅದು.
ನಿಮ್ಮ ಹೋಟೆಲ್ ಅಲ್ಲಿ ಸಿಗ್ನೇಚರ್ ಫುಡ್ ಅಂದ್ರೆ
ನಾರ್ಮಲ್ ಆಗಿ
ತುಂಬಾ ಕಡಿಮೆ ಕೊಡೋಕ್ ಆಗೋದಿಲ್ಲ ಪ್ರೈಸ್.
ಗ್ರಾಹಕರಿಗೆ ಏನು ಆ ರೀತಿನಲ್ಲಿ ಆ ಬೆಲೆಯಲ್ಲಿ ಇಟ್ಟಿದ್ದೀವಿ ನಾವು.
ಯಾವಾಗ ಯಾವಾಗ ಒರಿಜಿನಲ್ ಫುಡ್ ಕೊಡ್ಬೇಕು ಅಲ್ಲಿ ರೇಟ್ ಅಲ್ಲಿ ಕಾಂಪ್ರಮೈಸ್ ಆಗುದಿಲ್ಲ. ಎಲ್ಲಿ ರೇಟ್ ಕಡಿಮೆ ಇದೆಯೋ ಅದ್ರ ಅರ್ಥ ಇಲ್ಲಿ ರೇಟ್ ಕಡಿಮೆ ಅಂತಲ್ಲ, ಅಲ್ಲಿ ಕ್ವಾಲಿಟಿ ಕಡಿಮೆ ಅಂತ ಅರ್ಥ.
ನಾವು ಕ್ವಾಲಿಟಿನಲ್ಲಿ.
ರೇಟ್ ಕಡಿಮೆ ಕೊಟ್ಟು ಗ್ರಾಹಕರನ್ನ ಎಳೆದು ಫುಡ್ ಕೊಡುವಂತ ಸಿಸ್ಟಮ್ ಒಂದು ಕೈದಾಗಿದೆ ಬೆಂಗಳೂರಲ್ಲಿ. ಎಲ್ಲರೂ ಚೆನ್ನಾಗಿ ರೇಟ್ ಇಡ್ತಿದ್ದಾರೆ, ಒಳ್ಳೆ ಫಸ್ಟ್ ಕ್ವಾಲಿಟಿ ಫುಡ್ ಕೊಡ್ತಾ ಇದ್ದಾರೆ. ಕ್ವಾಂಟಿಟಿ ಕಡಿಮೆ ಆದ್ರೂ ಅಡ್ಡಿಲ್ಲ, ಕ್ವಾಲಿಟಿ ಕೊಡ್ಬೇಕಂದ್ರೆ ರೇಟ್ ಕಡಿಮೆ ಮಾಡೋಕ್ಕಾಗಲ್ಲ. ಒಂದು
ಗ್ರಾಹಕರಿಗೆ ಎಟುಕುವಂತ ತಿಂಡಿಗಳು ಸಿಗುತ್ತೆ ಇಲ್ಲಿ.
ಸ್ವಾಭಾವಿಕವಾಗಿ ನಮ್ಮ ಈ ದರ್ಶಿನಿ ಸ್ಟೈಲ್ ಹೋಟ್ಲ್ಗಳಲ್ಲಿ ಗ್ರಾಹಕರಿಗೆ ದಿನನಿತ್ಯ ಬಳಕೆಯಾಗುವಂತ ಫುಡ್ಗಳೇ ಸಿಗುವುದು, ಏನು ಸ್ಪೆಷಲ್ ಅಂತ ಏನು ಇರೋದಿಲ್ಲ.
ನಿಮ್ಮ ಸ್ಪೆಷಲ್ ದಕ್ಷಿಣ ಕನ್ನಡ ಸ್ಪೆಷಲ್ ಏನಾರ ಮಾಡೋ ಉದ್ದೇಶ?
ದಿವಸ ಒಂದೊಂದು ವೆರೈಟಿ ಕೊಡ್ಬೋದು, ಆದ್ರೆ ಜನರಿಗೆ ಬೆಳಿಗ್ಗೆ ತಿಂಡಿಗೆ ಬೇಕಾಗುವಂತ ಒಂದು ನಾರ್ಮಲ್ ಐಟಮ್ ಇಡ್ಲಿನೋ ದೋಸೆನೋ ರೈಸ್ ಬಾತೋ ಇದ್ರ ಮೇಲೆ ನಾವು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೀವಿ. ಯಾಕಂದ್ರೆ ಫೈನ್ ಡೈನ್ ರೆಸ್ಟೋರೆಂಟ್ ಅಲ್ಲ ಇದು. ಇಲ್ಲಿ ಶೋಕಿಗೆ ತಿನ್ಲಿಕ್ಕೆ ಬರೋದಿಲ್ಲ, ಇಲ್ಲಿ ದಿನನಿತ್ಯಕ್ಕೆ ಜನರಿಗೆ ಅಗತ್ಯ ಇರುವಂತ ಜನರು ಬರೋದು. ಬೆಳಿಗ್ಗೆ ಗಂಡ ಹೆಂಡತಿ ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಒಂದ್ ಎರಡು ಇಡ್ಲಿ ತಿನ್ಕೊಂಡು ಹೋಗ್ಬೇಕು, ಆ ತರ ಗ್ರಾಹಕರು ಇಲ್ಲಿಗೆ ಬರೋದು. ಏನ್ ಸ್ಪೆಷಲ್ ಕೊಡ್ತೀವಿ ಅನ್ನೋದಕ್ಕಿಂತ ಜಾಸ್ತಿ ಕೊಟ್ಟ ತಿಂಡಿ ಎಷ್ಟು ರುಚಿ ಮತ್ತೆ ಎಷ್ಟು ಶುಚಿಯಾಗಿ ಕೊಡ್ತೀವಿ ಅನ್ನೋದ್ರ ಮೇಲೆ ಆದ್ಯತೆ ಇರ್ತದೆ.
ಥ್ಯಾಂಕ್ಫುಲ್ ಆಭಾರಿಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿಂದಲೇ ನಾವು, ಅವ್ರು ಬಂದು ಒಂದು ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡಿದಾಗ ನಮ್ಮ ಕಂಪನಿ ಕೂಡ ಬೆಳಿಲಿಕ್ಕೆ ಸಾಧ್ಯ. ನಮ್ಮ ಗ್ರಾಹಕರಿಗೆ ಯಾವಾಗಲೂ ನಾವು ಗ್ರಾಹಕರೇ ದೇವರು ಅನ್ನೋ ರೀತಿಯಲ್ಲಿ ನಾವು ವ್ಯವಹಾರ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಒಂದ್ಸರಿ ಬಂದು ನಮ್ಮ ಹೋಟ್ಲಲ್ಲಿ ತಿಂಡಿ ಉಪಚಾರ ಕಾಫಿಯನ್ನು ಕುಡಿದು ಅದ್ರದ್ದು ರುಚಿ ಬಗ್ಗೆ ನಮ್ಗೆ ಒಂದು ಎರಡು ಸರಿ ತಪ್ಪು ಬಗ್ಗೆ ಹೇಳ್ಕೊಟ್ರೆ ತುಂಬಾ ಅನುಕೂಲ.
Thank you.
Shivaram Shetty.